ಯುಗಾದಿ ಅಂತಂದ್ರೆ ಒಬ್ಬಟ್ಟಿಲ್ಲ ಅಂದ್ರೆ ಹೇಗಾಗುತ್ತೆ?
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಕರ್ನಾಟಕದ ಸಾಂಪ್ರದಾಯಿಕ ಊಟಗಳಲ್ಲಿ ಒಬ್ಬಟ್ಟು ಊಟ ಅಥವಾ holige ಊಟ ಕೂಡ ಒಂದು ಸ್ಪೆಷಲ್.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ನಮಸ್ತೆ ವೀಕ್ಷಕರೇ, ಇನ್ನೇನು ಯುಗಾದಿ ಸಮೀಪದಲ್ಲಿದೆ. ಯುಗಾದಿ ಅಂದ ತಕ್ಷಣ ನೆನಪಾಗೋದು holige ಅಥವಾ ಒಬ್ಬಟ್ಟು ಊಟ. ಯಾಕಂತಂದ್ರೆ ಕರ್ನಾಟಕದ ಸಾಂಪ್ರದಾಯಿಕ ಊಟಗಳಲ್ಲಿ ಒಬ್ಬಟ್ಟು ಊಟ ಅಥವಾ holige ಊಟ ಕೂಡ ಒಂದು ಸ್ಪೆಷಲ್ಲು. ಹಾಗೇನೆ ಯುಗಾದಿ ಅಂತಂದ್ರೆ ಒಬ್ಬಟ್ಟಿಲ್ಲ ಅಂದ್ರೆ ಹೇಗಾಗತ್ತೆ ಅಲ್ವಾ? ಮೊದಲು ಮನೆಯಲ್ಲಿ ಮಾಡುವಂತಹ ಸಿಹಿ ಏನು ಅಂತಂದ್ರೆ ಯುಗಾದಿಗೆ ಒಬ್ಬಟ್ಟು. ಹಾಗಾಗಿ ನಾನು ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಒಬ್ಬಟ್ಟು ಸಿಗತ್ತೆ, ಯಾವ್ಯಾವ ವೆರೈಟೀಸ್ಗಳಲ್ಲಿ ಒಬ್ಬಟ್ಟು ಸಿಗ್ಬೋದು, ಹಾಗೇನೆ ಒಬ್ಬಟ್ಟುಗಳಲ್ಲಿ ಎಷ್ಟು ವೆರೈಟೀಸ್ಗಳಿದೆ, ಇದನ್ನೆಲ್ಲದನ್ನು ತಿಳಿಸ್ಕೊಳ್ಳಿಕ್ಕೆ ನಾನಿವತ್ತು ರಾಜಾಜಿನಗರ ಬಂದಿದ್ದೀನಿ. ರಾಜಾಜಿನಗರದಲ್ಲಿರುವಂತಹ holige ಮನೆಯಲ್ಲಿದ್ದೀನಿ. ಇಲ್ಲಿ ಎಷ್ಟು ವೆರೈಟೀಸ್ ಆಫ್ holige ಸಿಗತ್ತೆ ಅನ್ನೋದನ್ನ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಮತ್ತೆ ತೋರಿಸ್ತೀನಿ, ಬನ್ನಿ. ನೋಡ್ತಾ ಇದ್ದೀರಾ ನೀವು, ಸಾಕಷ್ಟು ವೆರೈಟೀಸ್ ಆಫ್ ಹೋಳಿಗೆಗಳು ಕೂಡ ಇಲ್ಲಿ ಸಿಗ್ತಾ ಇದೆ. ಯಾಕಂದ್ರೆ ಒಂದು ಸುಮಾರು 10 ರಿಂದ 15 ವೆರೈಟೀಸ್ ಆಫ್ ಹೋಳಿಗೆಗಳಿದಾವೆ. ಕೋವಾ ಇರ್ಬೋದು, ಅಥವಾ ಕಾಯಿ holige ಇರ್ಬೋದು, ಅಥವಾ ಬೇಳೆ holige ಇರ್ಬೋದು. ಮತ್ತೆ ಅದೇ ರೀತಿಯಾಗಿ ಹೂರಣಗಳನ್ನ ಮಾಡಿ ಇಲ್ಲೇ ರೆಡಿ ಮಾಡಿ ಒಬ್ಬಟ್ಟುಗಳನ್ನ ಮಾಡ್ತಾ ಇರುವಂಥದ್ದು. ವಿಶೇಷವಾಗಿ ಯುಗಾದಿ ಅಂತಂದ್ರೆ ನೆನಪಾಗೋದು ಮುಖ್ಯವಾಗಿ holige. ಯಾಕಂತಂದ್ರೆ holige ಅಥವಾ ಒಬ್ಬಟ್ಟು ಅಂತಂದ್ರೇನೆ ಅದೊಂದು ಸಿಹಿ ಮತ್ತೊಂದು ಸಂಭ್ರಮದ ಇನ್ನೊಂದು ಹೆಸರು ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಯುಗಾದಿ ಅಂದ ತಕ್ಷಣ ಮೊದಲು ಮಾಡುವಂತಹ ಸಿಹಿ ಏನಂತಂದ್ರೆ ಒಬ್ಬಟ್ಟು. ಎಷ್ಟೋ ಜನರಿಗೆ ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಆ ಕಾರಣದಿಂದ ಏನು ಅಂಗಡಿಗಳಿಗೆ ಬರ್ತಾರೆ. ಅಂಗಡಿಗಳಲ್ಲಿ ಈಗ ಮನೆಯಲ್ಲಾದ್ರೆ ನಾವು ಕಾಯಿ ಒಬ್ಬಟ್ಟು ಅಥವಾ ಬೇಳೆ ಒಬ್ಬಟ್ಟುಗಳನ್ನ ಮಾಡ್ಕೋತೀವಿ. ಆದ್ರೆ ಅಂಗಡಿಗಳಲ್ಲಿ ನೋಡಕ್ ಹೋದ್ರೆ ಸುಮಾರು 10 ರಿಂದ 15 ವೆರೈಟೀಸ್ ಆಫ್ ಹೋಳಿಗೆಗಳು ಸಿಗತ್ತೆ. ಯಾಕಂತಂದ್ರೆ ಕಾಯಿ holige ಇರ್ಬೋದು, ಅಥವಾ ಸಕ್ಕರೆ ತುಪ್ಪದ holige ಇರ್ಬೋದು, ಚಾಕ್ಲೇಟ್ ಹೋಳಿಗೆಗಳಿರ್ಬೋದು, ಅಥವಾ ಖರ್ಜೂರ, ಪೈನಾಪಲ್, ಕೋವಾ, ಡ್ರೈ ಫ್ರೂಟ್ಸ್, ಬಾದಾಮಿ, ಬೇಳೆ holige, ಈ ರೀತಿಯಾಗಿ ಸಾಕಷ್ಟು ವೆರೈಟೀಸ್ ಆಫ್ ಹೋಳಿಗೆಗಳಿರುತ್ತೆ. ಹಾಗೇನೆ ನಾನಿವತ್ತು ಬಂದಿರುವಂತಹ ರಾಜಾಜಿನಗರದ ಏನು holige ಮನೆಯಲ್ಲೂ ಕೂಡ ಸಾಕಷ್ಟು ಸುಮಾರು 10 ರಿಂದ 15 ವೆರೈಟೀಸ್ ಆಫ್ ಹೋಳಿಗೆಗಳು ಕಾಣ್ತಾ ಇದ್ದಾವೆ. ನೀವು ನೋಡ್ತಾ ಇರ್ಬೋದು, ಇಲ್ಲೇ ಬಿಸಿ ಬಿಸಿಯಾಗಿ ಹೋಳಿಗೆಗಳನ್ನ ಮಾಡಿ ಜನರಿಗೆ ಕೊಡ್ತಾ ಇದ್ದಾರೆ. ಹಾಗೇನೆ ಯುಗಾದಿಗೆ ಏನಾದ್ರೂ ಸ್ಪೆಷಲ್ ಆಗಿ ಆರ್ಡರ್ ಮಾಡೋದಿದ್ರೆ ಅಥವಾ ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಅಂತಂದ್ರೆ ಅಥವಾ ಸಾಕಷ್ಟು ಏನು ನಂಬರ್ಸ್ ಆಫ್ holige ಬೇಕಾದ್ರೆ ಇಲ್ಲಿ ಬಂದು ಸಂಪರ್ಕಿಸ್ಬೋದು. ನಿಮ್ಮ ಯುಗಾದಿ ಹಬ್ಬನ ಇನ್ನಷ್ಟು ಸ್ಪೆಷಲ್ ಆಗಿ holige ಮನೆಯ ಜೊತೆ ಏನು ಸೆಲೆಬ್ರೇಟ್ ಮಾಡ್ಬೋದು ಅಂತ ಹೇಳ್ತಾ ಯುಗಾದಿ ಹಬ್ಬಕ್ಕೆ ಅಡ್ವಾನ್ಸ್ ಹ್ಯಾಪಿ ಯುಗಾದಿ. ಎಲ್ಲರೂ ಕೂಡ holige ಮಾಡ್ಕೊಂಡು ಚೆನ್ನಾಗಿ ಸಿಹಿ ತಿಂದು ಎಲ್ಲರೂ ಕೂಡ ಸಿಹಿ ಮಾತಾಡಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Venkatesh ಜೊತೆ ಶಂಭಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.